ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮೇ 5, 2025ರಂದು ಮೈಸೂರಿನ ಬಿಜೆಪಿ ಕಚೇರಿಯಲ್ಲಿ ಸೋಮವಾರ ಶಾಸಕ ಟಿಎಸ್ ಶ್ರೀವತ್ಸ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಶಾಸಕರೂ ಆದ ನಗರ ಬಿಜೆಪಿ ಅಧ್ಯಕ್ಷ ಎಲ್ ನಾಗೇಂದ್ರ, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಎಲ್ಆರ್ ಮಹದೇವಸ್ವಾಮಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಿಎಂ ರಘು ಗಿರಿಧರ್, ಕಾರ್ಯದರ್ಶಿ ಮೋನಿಕಾ, ಜಿಲ್ಲಾ ವಕ್ತಾರ ದಯಾನಂದ್ ಪಟೇಲ್, ನಗರ ಸಂಚಾಲಕ ಮಹೇಶ್ ರಾಜೇ ಅರಸ್, ಸಹ ಸಂಚಾಲಕ ಸಂತೋಷ್ ಕುಮಾರ್, ಎಸ್ಸಿ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಪರಮಾನಂದ, ನಗರ ಎಸ್ಸಿ ಮೋರ್ಚಾ ಅಧ್ಯಕ್ಷ ಶೈಲೇಂದ್ರ, ದಿನೇಶ್ ಗೌಡ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸಾಧಕರಿಗೆ ಸನ್ಮಾನಿಸಲಾಯಿತು.
ಬಿಜೆಪಿ ವತಿಯಿಂದ ಇಡೀ KARNATAKA ರಾಜ್ಯದಲ್ಲಿ ಕಾಂಗ್ರೆಸ್ ಒಂದು ಸುಡುವ ಮನೆ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ ಮಾತು. ಕಾಂಗ್ರೆಸ್ ಒಂದು ಸುಡುವ ಮನೆ, ದಲಿತರು ನೀವು ಅಲ್ಲಿರ್ಬೇಡಿ, ಹೊರಗಡೆ ಬನ್ನಿ ಅಂತ ಅದೊಂದು ವಿಚಾರ ಯಾತ್ರೆಯನ್ನ ಮಾಡಿದ್ರು. ಅದೇ ರೀತಿ ಕಾಂಗ್ರೆಸ್ ಕೇವಲ ಸುಡುವ ಮನೆ ಅಲ್ಲ, ಕಾಂಗ್ರೆಸ್ ಒಂದು ಸುಳ್ಳಿನ ಮನೆ ಕೂಡ. ಯಾಕಂದ್ರೆ ಇದುವರೆಗೂ ಅದು ದಲಿತರನ್ನ ಸೆಳೆದಿರೋದು ಕೇವಲ ತನ್ನ ಸುಳ್ಳಿನ ಮಾತುಗಳ ಹೇಳಿಕೆಗಳ ಮೂಲಕ ಮಾತ್ರ. ಹಾಗಾಗಿ ಸದನದಲ್ಲಿ ಪ್ರಿಯಾಂಕ ಖರ್ಗೆ ಹೇಳ್ತಾರೆ, ಸಾವರ್ಕರ್ ಅವರು ಬಾಬಾ ಸಾಹೇಬ್ರನ್ನು ಸೋಲಿಸಿದ್ರು, ನಾನು ದಾಖಲೆ ಕೊಡ್ತೀನಿ, ನೀವು ಪಕ್ಷ ಬಿಟ್ಟು ಬಿಡ್ತೀರಾ, ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀರಾ ಅಂತ ಸವಾಲಾಗ್ತಾರೆ. ಎರಡನೇದಾಗಿ ಅಂಬೇಡ್ಕರ್ ಜಯಂತಿ ದಿವಸ ಸಿದ್ದರಾಮಯ್ಯನವರು ವೇದಿಕೆ ಮೇಲೆ ಹೇಳ್ತಾರೆ, ಬಾಬಾ ಸಾಹೇಬ್ರನ್ನು ಸೋಲಿಸಿದ್ದು ಸಾವರ್ಕರ್ ಅಂತ. ಮೂರನೇದಾಗಿ ನಿನ್ನೆ ಅಫ್ಜಲ್ಪುರದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳ್ತಾರೆ, ಬಾಬಾ ಸಾಹೇಬ್ರನ್ನು ಸೋಲಿಸಿದ್ದು ಸಾವರ್ಕರ್ ಅಂತ. ಆದ್ರೆ ಯಾವುದಕ್ಕೂ ಅವರು ದಾಖಲೆಗಳನ್ನ, ಸ್ಪಷ್ಟವಾದ ದಾಖಲೆಗಳನ್ನ ಕೊಡ್ತಿಲ್ಲ, ಬಾಯಲ್ಲಿ ಹೇಳ್ತಿದ್ದಾರೆ. ಅಂದ್ರೆ ಇದು ಸುಳ್ಳಿನ ಮನೆ ಆದ್ರಿಂದ ಬರೀ ಸುಳ್ಳನ್ನ ತೋರಿಸ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ, ನಾವು ಅದನ್ನ ನಂಬಾರ್ದು ಅನ್ನೋದು ಈ ಮಾಧ್ಯಮದ ಮೂಲಕ ಹೇಳ್ತಾ ಇದ್ದೀನಿ. ಆ ಥರದ್ದು ಏನಾದ್ರೂ ಅವರ ದಾಖಲೆಯನ್ನ ಕೊಟ್ರೆ ಚಲವಾದಿ ಅವರು ಅವರ ಸವಾಲನ್ನ ಸ್ವೀಕರಿಸಕ್ಕೆ ರೆಡಿ ಇದ್ದಾರೆ. ಆದ್ರೆ ನೀವು ಯಾವ ಸವಾಲನ್ನ ಸ್ವೀಕರಿಸ್ತೀರಿ?
ಆಗ ಸ್ಪೀಕರ್ ಅವರು ಹೇಳಿದ್ರು, ಇಲ್ಲ ಇಲ್ಲ ಕರೆಕ್ಟ್ ಇದೆ, ಇದಕ್ಕೊಂದು ಕೊನೆ ದಿವಸ ಅವಕಾಶ ಮಾಡಿಕೊಡ್ತೀನಿ, ಅರ್ಧ ದಿವಸ ಚರ್ಚೆ ಮಾಡೋಣ, ಯಾರೆಲ್ಲ ಈ ತರ ಹೊರಗಡೆಯಿಂದ ಬಂದು ಉಳಿದಿದ್ದಾರೆ ಅದ್ರ ಬಗ್ಗೆ ಚರ್ಚೆ ಆಗಲಿ ಅಂದ್ರು. ಬಟ್ ಕೊನೆ ದಿವಸ ಆಗಲಿಲ್ಲ. ಬಿಜೆಪಿಯ ನಮ್ಮ ಶಾಸಕರು ಹೇಳಿದ್ರು, ಇಲ್ಲ ಒಂದು 20,000 ಜನ ಇದ್ದಾರೆ ಅಂತ. ಬಟ್ ಸರ್ಕಾರ ಉತ್ತರ ಕೊಟ್ಟಿರೋದು 200 ಚಿಲ್ಲರೆ ಅಂತ ನಾನು ರೆಫರ್ ಮಾಡಿ ನಿಮ್ಗೆ ಕಳಿಸ್ತೀನಿ.
ಪ್ರತಿ ಜಿಲ್ಲೆಯಲ್ಲೂ 500 ಮಂದಿ ಇದ್ದಾರೆ.
ಮಿನಿಮಮ್ 500 ಜನ ಇದ್ದಾರೆ ಅನ್ನೋದು ಎಲ್ಲ ಕಡೆಯಿಂದ ಇರುವಂತ ಮಾಹಿತಿ.
ಪಾಕಿಸ್ತಾನದವರು ಅಥವಾ ಬಾಂಗ್ಲಾ ಪಾಕಿಸ್ತಾನ?
ಬಾಂಗ್ಲಾ ಮತ್ತೆ ಪಾಕಿಸ್ತಾನ ಎರಡೂ ಸೇರಿ ಒಂದು ಜಿಲ್ಲೆ ಮಿನಿಮಮ್ 500 ಜನ ಹೊರಗಡೆ ಬಂದಿದ್ದಾರೆ ಅಂತ.
ಅದನ್ನು ನಾವು ಪೊಲೀಸ್ ಇಲಾಖೆಗೆ ಹಿಂದೆ ಸುಮಾರು ಒಂದೂವರೆ ವರ್ಷ ಆಯ್ತಾ, ಒಂದೂವರೆ ವರ್ಷ ಹಿಂದೆ ನಾವು ಮಾಹಿತಿ ಕೊಟ್ಟಿದ್ದು. ಅವರು ಅರೆಸ್ಟು ಸಹ ಆದರು, ಅರೆಸ್ಟ್ ಆದರು. ಈ ಸ್ಟೌವ್ ಇದು ಕುಕ್ಕರ್ ಬ್ಲಾಸ್ಟ್ ಆಯ್ತಲ್ಲ, ಆ 3 ವರ್ಷ ಆಯ್ತು. ಆದ ಸಂದರ್ಭದಲ್ಲಿ ಮೇಟ್ಕಳ್ಳಿ ಒಂದು ಪ್ರದೇಶದಲ್ಲಿ ಒಂದು ಕಡೆ ಬಾಡಿಗೆಗಿದ್ರು ಅಂತಕ್ಕಂಥ ಮಾಹಿತಿ ನಮಗಿತ್ತು. ಪೊಲೀಸ್ ಇಲಾಖೆಗೆ ನಮ್ಮ ಕಾರ್ಯಕರ್ತರು ಮಾಹಿತಿ ಕೊಟ್ಟಿದ್ದು. ಆದರೆ ಪೊಲೀಸ್ ಇಲಾಖೆ ಏನು ಹೇಳಿದ್ರೆ, ನೀವೇನು ಬೇಡಿ, ನಾವು ಮಾಹಿತಿ ತಿಳಿಸಿದ್ರೆ ನಾವು ಮಾಡ್ತೀವಿ ಅಂತಕ್ಕಂಥದ್ದು. ಏನು ಹೆಸರು?
ಇಬ್ರು ಒಬ್ಬರೇ ಅಣ್ಣ, ಒಂದು ರಂಗಸ್ವಾಮಿ ಅಂತ ಒಂದು ಕೊಟ್ಟಿದ್ರು, ಒಂದು ಕುಮಾರ್ ಅಂತ ಕೊಟ್ಟಿದ್ರು.
ಏನು ಹೆಸರು ನೋಡಿ, ಈ ಫೋಟೋದಲ್ಲಿ ಇರ್ತಕ್ಕಂಥವ್ರು ಒಬ್ಬರೇ ವ್ಯಕ್ತಿ.
ಇಬ್ರು
ಅವರು ಒಂದು ಈ ಕಡೆ ಆಧಾರ್ ಕಾರ್ಡಲ್ಲಿ ರಂಗಸ್ವಾಮಿ ಅಂತ ಕೊಡ್ತಾರೆ, ಇನ್ನೊಂದು ಕಡೆ ಕುಮಾರ್ ಅಂತ ಕೊಡ್ತಾರೆ.
ಇನ್ನೊಂದ್ ಕಡೆ ಕುಮಾರ್.
ಎರಡು ದಾಖಲಾತಿಗಳು ಅವರಲ್ಲಿದೆ. ಇವ್ರನ್ನ ಅಲ್ಲಿ ಅರೆಸ್ಟ್ ಮಾಡಿದ್ರು ಹಿಂದೆ ಪೊಲೀಸ್ ಇಲಾಖೆ. ನಮ್ಮ ಕಾರ್ಯಕರ್ತರು ಮಾಹಿತಿ ಕೊಟ್ಟಾಗ ಅವ್ರು ಏನ್ ಹೇಳಿದ್ರು ಅಂದ್ರೆ, ನೀವು ಯಾವುದೇ ರೀತಿ ನೀವು ಈ ವಿಚಾರಕ್ಕೆ ಬರಬೇಡಿ, ನೀವು ಮಾಹಿತಿ ಕೊಟ್ಟಿದ್ದೀರಿ ಸಾಕು, ನಾವು ಅವ್ರನ್ನ ಅರೆಸ್ಟ್ ಮಾಡ್ತೀವಿ ಅಂತೇಳಿ ಅರೆಸ್ಟ್ ಸಹ ಮಾಡಿದ್ರು.
ಅವರೊಬ್ಬರು ಹೇಳಿದ್ಮೇಲೆ 11 ಜನ
ಅವರು ಒಬ್ಬರು ಹೇಳಿದ ಮೇಲೆ ಸುಮಾರು 11 ಜನನ ಇದಕ್ಕೆ ಸಂಬಂಧಪಟ್ಟಂತ ಇಲಾಖೆ 11 ಜನನ ಅವನ್ನ ಅರೆಸ್ಟ್ ಮಾಡಿ 11 ಜನನ ಅರೆಸ್ಟ್ ಮಾಡಿರ್ತಕ್ಕಂಥ ಮಾಹಿತಿ ಇದೆ. ಆ ಥರ ಸಾರ್ವಜನಿಕವಾಗಿ ಸಾರ್ವಜನಿಕರು ಅನುಮಾನಾಸ್ಪದವಾಗಿ ಅವ್ರ ಮೇಲೆ ಅನುಮಾನ ಇದ್ರೆ ಸಾರ್ವಜನಿಕರು ತಿಳಿಸೋದ್ರಲ್ಲಿ ತಪ್ಪಿಲ್ವಲ್ಲ, ಅದಕ್ಕೆ ಇಲಾಖೆಗೂ ಸಹ ಅನುಕೂಲ ಆಗ್ತದೆ. ಮತ್ತೆ ನಮ್ಮ ಕಾರ್ಯಕರ್ತರಿಗೆ ಈಗಾಗಲೇ ನಾವು ಹೇಳಿದ್ದೀವಿ, ಈ ಥರ ಅನುಮಾನಾಸ್ಪದವಾಗಿ ಯಾರು ಇದ್ದಾರೆ ಅಂಥವ್ರನ್ನ ಪೊಲೀಸ್ಗೆ ಮಾಹಿತಿ ಕೊಡೋಣ, ಅವ್ರನ್ನ ಹೊರಗಡೆ ಕಳಿಸುವಂಥ ಕೆಲಸವನ್ನ ಮಾಡೋಣ. ಯಾಕಂದ್ರೆ ಕೇಂದ್ರದ ಗೃಹ ಇಲಾಖೆಯೇ ತೀರ್ಮಾನ ಮಾಡ್ಬಿಟ್ಟಿದೆ, ಪ್ರತಿಯೊಬ್ಬ ಪಾಕಿಸ್ತಾನದವ್ರನ್ನ ದೇಶದಿಂದ ಆಚೆ ಹಾಕ್ಬೇಕು ಅಂತೇಳಿ. ಈ ಕೃತ್ಯ ನಡೆದ ನಂತರದಲ್ಲಿ ಆ ತೀರ್ಮಾನ ತೆಗೆದ ಮೇಲೆ ಈಗಾಗಲೇ ನಮ್ಮ ಶಾಸಕರು ಹೇಳಿದ ರೀತಿ KARNATAKA ರಾಜ್ಯದ ಗೃಹ ಇಲಾಖೆಗೂ ಸಹ ಬಂದಿದೆ, ಮುಖ್ಯಮಂತ್ರಿ ಗಮನಕ್ಕೆ ತಂದಿದೆ, ಮತ್ತೆ ಗೃಹ ಸಚಿವರ ಗಮನಕ್ಕೂ ಸಹ ತಂದಿದೆ. ಆದ್ರೆ ಅವರು ಆ ತುಷ್ಟೀಕರಣ ರಾಜಕಾರಣದಿಂದ ಅವರು ಆ ಕೆಲಸನ ಸ್ಪೀಡ್ ಮಾಡ್ತಾ ಇಲ್ಲ. ಅಂದಾದ್ಮೇಲೆ ನಾವು ಒತ್ತಾಯ ಮಾಡ್ಬೇಕಾ ಬೇಡವ ವಿರೋಧ ಪಕ್ಷನಾಗಿ?
ಇರುವಂತದ್ದು. ಇವರಿಗೆ ರಾಜ್ಯ ಪ್ರಶಸ್ತಿ ಕರಕುಶಲ ಇದಕ್ಕೆ ಒಂದು ಕೆತ್ತನೆ ಇದರಿಂದ ಒಂದು ಜಂಗಲ್ ಎಲಿಫೆಂಟ್ ಕೆತ್ತಿರೋದಕ್ಕೆ ಅವರಿಗೆ ರಾಜ್ಯ ಪ್ರಶಸ್ತಿ ಬಂದಿದೆ. ಅವರಿಗೆ ನಮ್ಮ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಇನ್ನೊಂದು ಎನ್ ಕೃಷ್ಣಮೂರ್ತಿ ಅವರು, ದಿವಂಗತ ಶ್ರೀ ನಾರಾಯಣಾಚಾರ್ಯ ಅವರ ಮಗ. ಅವರು ಕರಕುಶಲ ನಂತರ ಮೇಟ್ಗಳ್ಳಿ, ಇವರು ಕೂಡ ಮೇಟ್ಗಳ್ಳಿ ಅವರು. ಹಳ್ಳಿಯ ಸೊಬಗು ಆ ಕೆತ್ತನೆಯಲ್ಲಿ ಅವರಿಗೆ ರಾಜ್ಯ ಪ್ರಶಸ್ತಿ ಬಂದಿದೆ. ಅವ್ರಿಗೂ ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಅವ್ರಿಗೂ ಕೂಡ ಇವತ್ತು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
Ganesh G ಅವರು ದಿವಂಗತ ಶ್ರೀ ಗೋಪಾಲಾಚಾರ್ ಅವರ ಮಗ. ಇವರು ಕೂಡ ಕರಕುಶಲ ನಗರ ಮೇಟ್ಗಳ್ಳಿಯವರು. ಇವರು ಟೈಗರ್ ಒಂದು ಇದನ್ನ ಕೆತ್ತಿದ್ದಾರೆ. ಅವ್ರಿಗೆ ಒಂದು ರಾಜ್ಯ ಪ್ರಶಸ್ತಿ ಬಂದಿದೆ. ಅವರು ಕೂಡ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಅವರು ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಹಾಗೂ ಶ್ರೀರಾಮುರವರು, ಇವರು ಕೂಡ ಕರಕುಶಲ ನಗರ ಮೇಟ್ಗಳ್ಳಿಯವರು. ಪುನೀತ್ ರಾಜ್ಕುಮಾರ್ ಅವರ ಒಂದು ಇದನ್ನ ಕೆತ್ತನೆ ಮಾಡಿದ್ದಾರೆ. ಅವ್ರಿಗೂ ಕೂಡ ಪ್ರಶಸ್ತಿ ಸಿಕ್ಕಿದೆ. ಅವ್ರಿಗೂ ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಅವ್ರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. SMS Ravikumar Ranjit ಅವರ ಮಗ. ಅವರು ಅಕ್ಬರ್ ರಸ್ತೆ ಮಂಡಿಮೂಲ ಇಲ್ಲಿ ನಿವಾಸಿಯಾಗಿರ್ತಾರೆ. ಅವರು ಮದರ್ ತೆರೆಸಾ ಒಂದು ಇದನ್ನ ಕೆತ್ತಿದ್ದಾರೆ. ಅವರು ಕೂಡ ಪ್ರಶಸ್ತಿ ಬಂದಿದೆ. ಅವರು ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದೀವಿ. ಇನ್ನು ಕೆಲವರು ಬರ್ಬೇಕಾಯಿತು, ಕಾರಣಾಂತರಗಳಿಂದ ಅವರು ಬರ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.